ದೇಶದ ಐಕ್ಯತೆಯನ್ನು ಸಾರುವ ಹಬ್ಬವೆಂದರೆ ಅದು ಗೌರಿ ಗಣೇಶ ಹಬ್ಬ. ಪ್ರತಿ ವರ್ಷ ವಿವಿಧ ರೀತಿಯ ಗಣೇಶ ಮೂರ್ತಿಗಳು ಸಾರ್ವಜನಿಕರ ಕಣ್ಮನ ಸೆಳೆಯುತ್ತವೆ. ಆದ್ರೆ ಈ ಬಾರಿ ಜಗತ್ತಿನ ಎಲ್ಲ ರಾಷ್ಟ್ರಗಳು ತಿರುಗಿ ನೋಡುವಂತೆ ಮಾಡಿದ್ದು ಆಪರೇಷನ್ ಸಿಂಧೂರದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಬ್ರಹ್ಮೋಸ್ ಕ್ಷಿಪಣಿಯು ತೀರ್ಥಹಳ್ಳಿ ಗಣಪನಿಗೆ ಕಾವಲಾಗಿದೆ. ಹೌದು, ತೀರ್ಥಹಳ್ಳಿಯ ಉಪೇಂದ್ರ ಆಚಾರ್ಯ ಎಂಬುವವರ ಕೈಯಲ್ಲಿ ಮೂಡಿಬಂದ ಬ್ರಹ್ಮೋಸ್ನ ಅಣುಕು ತೀರ್ಥಹಳ್ಳಿಯಲ್ಲಿ ಸದ್ಯ ಸಖತ್ ಸುದ್ದಿಯಲ್ಲಿದೆ. ಗಣೇಶನಿಗೆ ಬ್ರಹ್ಮೋಸ್ ಕ್ಷಿಪಣಿ ಕಾವಲಿನಲ್ಲಿರುವಂತೆ ಈ ಮೂರ್ತಿಯನ್ನ ರಚನೆ ಮಾಡಲಾಗಿದೆ. ಈ ಸ್ಥಳಕ್ಕೆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರಗ ಜ್ಞಾನೇಂದ್ರ ಅವರು ಭೇಟಿ ನೀಡಿ ಹರ್ಷ ಹೊರಹಾಕಿದ್ದಾರೆ.
ಬರ್ರಿ, ಅವ್ನು ನಿಲ್ಲಿಸಿ, ಯಾರೋ ಮಕ್ಕಳು ಬರೋಣ. ಏ ಬನ್ರ, ಇಲ್ಲ ಆಚೆ ಬನ್ರ, ಸೇರ್ಕೊಳ್ಳಿ. ಬಾ ರವಿ, ಬರ ಆಚೆ ಬರ. ಬಾರೋ, ಬಾರಣ, ಬೇಗ ಬಾರ. ಏ ಬನ್ನಿ, ಏ ಬರ,
ಅಣ್ಣ ನೀವು ಹೋಗಿ ಅಣ್ಣ. ಅಣ್ಣ
ಇರ್ಲಿ ಹೋಗಿ. ಏ ಬರ್ರ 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 ಬರ್ರ, ಬೇಗ. ಮೈಕ್ ಕೊಡ್ರ ಒಂಚೂರು, ಮೈಕ್ ಕೊಡು, ಮೈಕ್ ಕೊಡು, ಮೈಕ್ ಕೊಡು. ವಿಶ್ವ, ಮೈಕು ಚೂರು ಕೊಡು.
ಸನ್ಮಾನ್ಯ ಆರಗ ಜ್ಞಾನೇಂದ್ರ ಅವರು ನಮ್ಮ ಈ ವಿವೇಕ ಮಂಟಪದ ಸೂತ್ರಧಾರಿಯಾಗಿರ್ತಕ್ಕಂಥ ಉಪೇಂದ್ರಾಚಾರ್ಯ ಅವರನ್ನ ಅಭಿನಂದಿಸಿ ಒಂದೆರಡು ಮಾತನಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಕೊಡ್ಲದಲ್ಲಿ ಪ್ರತಿ ವರ್ಷ ಏನಾದರೂ ಒಂದು ವೈವಿಧ್ಯತೆ ಗಣಪತಿ ಕಾರ್ಯಕ್ರಮದಲ್ಲಿ ಇರ್ತದೆ. ಹಾಗೆ ಈ ವರ್ಷ ಬಹಳ ಅನ್ವರ್ಥವಾಗಿ ಆಪರೇಷನ್ ಸಿಂಧೂರ ಇತ್ತೀಚೆಗೆ ನಡೀತು. ಪಹಲ್ಗಾಮ್ನಲ್ಲಿ 26 ಜನ ಅಮಾಯಕ ಪ್ರವಾಸಿಗಳನ್ನು ಹೊಡೆದಾಕಿ ಭಯೋತ್ಪಾದಕರು ಅವರ ಪತ್ನಿಯರ ಹಣೆಯ ಮೇಲೆ ಇರುವಂತಹ ಸಿಂಧೂರವನ್ನು ಅರಸಿದ್ರು. ಅದಕ್ಕೆ ಭಾರತ ಆ ಸಿಂಧೂರದ ತಾಕತ್ತೇನು ಅನ್ನುವಂಥದ್ದನ್ನ ತೋರಿಸ್ತು. ಪಾಕಿಸ್ತಾನದ ಒಳಗಡೆ ನುಗ್ಗಿ ಹುಡುಕಿ ಹುಡುಕಿ ಹೊಡೀತು.
ಅಂತ ಸಂದರ್ಭದಲ್ಲಿ ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಕೂಡ ಬಹಳ ದೊಡ್ಡ ಕಾರ್ಯವನ್ನ ಮಾಡ್ತು, ಆ ಪಾಕಿಸ್ತಾನದ ಎದೆಯನ್ನು ನಡುಗಿಸ್ತು. ಹಾಗಾಗಿ ಅದರ ನೆನಪಿಗಾಗಿ ಇವತ್ತು ನಮ್ಮ
ಉಪೇಂದ್ರಾಚಾರ್ಯ.
ಉಪೇಂದ್ರಾಚಾರ್ಯ ಬಹಳ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಎಲ್ರಿಗೂ ಅದರ ನೆನಪು ಚಿರಸ್ಥಾಯಿಯಾಗಿ ಉಳಿಯುವ ಹಾಗೆ, ರಾಷ್ಟ್ರಭಕ್ತಿ ನಿರ್ಮಾಣ ಆಗುವ ಹಾಗೆ ಈ ಬ್ರಹ್ಮೋಸ್ ಕ್ಷಿಪಣಿಯನ್ನ ಮಾಡಿ ಅದರ ಎದುರು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ, ನನ್ನ ಅಂದಾಜು thirthahalliಯಲ್ಲಿ ಇಡೀ ತಾಲೂಕಿನಲ್ಲಿ ಯಾರೂ ಕೂಡ ಈ ರೀತಿ ವೈವಿಧ್ಯಮಯವಾಗಿ ಗಣಪತಿ ಉತ್ಸವವನ್ನು ಮಾಡಿರ್ಲಿಕ್ಕಿಲ್ಲ. ಅಂತ ಉತ್ಸವವನ್ನು ಮಾಡಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಉಪೇಂದ್ರಾಚಾರ್ಯ ಮತ್ತು ಅವರ ಕುಟುಂಬಕ್ಕೆ ದೇವರು ಗಣಪತಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಶುಭ ಹಾರೈಸ್ತೀನಿ. ಅತ್ಯಂತ ಪ್ರತಿಭಾವಂತರಾದಂಥ ಉಪೇಂದ್ರಾಚಾರ್ಯರ ಬದುಕು ಒಳ್ಳೆಯದಾಗಲಿ, ಗಣಪತಿ ಆಶೀರ್ವಾದ ಮಾಡಲಿ. ಮುಂದೆಯೂ ಕೂಡ ಇಂಥ ಒಳ್ಳೆ ಸತ್ಕಾರ್ಯಗಳನ್ನು ಮಾಡುವಂಥ ಶಕ್ತಿಯನ್ನ ಭಗವಂತ ಅವರಿಗೂ ಮತ್ತು ಅವರ ಕುಟುಂಬಕ್ಕೂ ಕೊಡಲಿ ಅಂತ ನಾನು ಎಲ್ಲರಿಗೂ ಶುಭ.